ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್ಕಾರವು ಒಂದು ಯೋಜನೆಯನ್ನು ಜಾರಿಗೆ ತರಲಾಯಿತು. ಆ ಯೋಜನೆ ಯಾವುದಪ್ಪ ಅಂದರೆ ಪಿ ಎಂ ವಿಶ್ವಕರ್ಮ. ಈ ಒಂದು ಅರ್ಜಿಯನ್ನು ಹಲವಾರು ಜನರನ್ನು ಸಲ್ಲಿಸಿದ್ದರು. ಇನ್ನು ಕೆಲವರು ಜನರು ಈಗ ಈಗಲೂ ಕೂಡ ಸಲ್ಲಿಸುತ್ತಿದ್ದಾರೆ. ಹಿಂದೆ ಈ ಅರ್ಜಿಯನ್ನು ಸಲ್ಲಿಸಿದವರು ಅವರ ಅಪ್ಲಿಕೇಶನ್ ಅಪ್ರೂವಲ್ ಆಗಿದೆ ಅಥವಾ ರಿಜೆಕ್ಟ್ ಆಗಿದೆ ಎಂದು ತಿಳಿದುಕೊಳ್ಳಬೇಕಾದರೆ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ.
ಮೊದಲಿಗೆ ನೀವು ಕ್ರೋಮನ್ನು ಓಪನ್ ಮಾಡಿ, ಅಲ್ಲಿ ಪಿ ಎಂ ವಿಶ್ವಕರ್ಮ ಅಂತ ಟೈಪ್ ಮಾಡಿ. ಆಮೇಲೆ ಒಂದು ವೆಬ್ಸೈಟನ್ನು ಓಪನ್ ಆಗುತ್ತದೆ. ಅಲ್ಲಿ ಲಾಗಿನ್ ಅನ್ನೋದರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಎರಡು ಆಪ್ಷನ್ ಕೊಡುತ್ತಾರೆ. ಅದರಲ್ಲಿ ಸಿ ಎಸ್ ಸಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ರಿಜಿಸ್ಟರ್ now ಅಂತ ಬರುತ್ತೆ. ಅಲ್ಲಿ ಎರಡು ಆಪ್ಷನ್ ಕೊಟ್ಟಿರ್ತಾರೆ. ಅದರಲ್ಲಿ ನೋ ನೋ ಅಂತ ಕ್ಲಿಕ್ ಮಾಡಬೇಕು. ಇದು ಒಂದು ಅಪ್ಲಿಕೇಶನ್ ಚೆಕ್ ಮಾಡಬೇಕಾದ್ರೆ ನೀವು ಅಪ್ಲಿಕೇಶನ್ ಹಾಕಿದರೆ ಮಾತ್ರ ಅಪ್ಲಿಕೇಶನ್ ಸ್ಟೇಟಸ್ ಅನ್ನು ಚೆಕ್ ಮಾಡಕ್ಕೆ ಬರುತ್ತದೆ. ಆಮೇಲೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ನಿಮ್ಮ ಫೋನ್ ನಂಬರನ್ನು ಹಾಕಿ ಮತ್ತು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ. ಫೋನ್ ನಂಬರ್ ಯಾವ್ದು ಹಾಕಬೇಕಂದ್ರೆ ನೀವು ರಿಜಿಸ್ಟರ್ ಮಾಡುವಾಗ ಯಾವ್ದು ನಂಬರ್ ಕೊಟ್ಟಿದ್ರೆ ಅದನ್ನ ಅದನ್ನೇ ಫೋನ್ ನಂಬರನ್ನು ಹಾಕಬೇಕು. ಕ್ಯಾಪ್ಚರನ್ನು ಟೈಪ್ ಮಾಡಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕಂಟಿನ್ಯೂ ಅಂತ ಅನ್ನಬೇಕು. Status Check ಮಾಡುವಾಗ ಬಯೋಮೆಟ್ರಿಕ್ ಅನ್ನು ತಗೋದಿಲ್ಲ. ಅವಾಗ ಈ ರೀತಿ ಬರುತ್ತದೆ, ಆಲ್ರೆಡಿ ರಿಜಿಸ್ಟರ್ ಅಂತ ತೋರಿಸ್ತದೆ. ಮತ್ತೆ ನಿಮ್ಮ ಫೋನ್ ನಂಬರನ್ನು ಹಾಕಿ, ಮತ್ತೆ ಕೆಳಗಡೆ ಕ್ಯಾಪ್ಚರ್ ಕೊಟ್ಟಿದ್ದಾರೆ, ಕ್ಯಾಪ್ಚರ್ ಅನ್ನು ಹಾಕಿ ಲಾಗಿನ್ ಮಾಡಿ. ಲಾಗಿನ್ ಕೊಟ್ಟಾದ್ಮೇಲೆ ನಿಮಗೆ ಒಂದು ಒ ಟಿ ಪಿ ಬರುತ್ತದೆ. ಆ ಒ ಟಿ ಪಿ ಹಾಕಿ ಆಮೇಲೆ ಕಂಟಿನ್ಯೂ ಅಂತ ಕೊಡಿ. ನೀವು ಒಂದು ಒ ಟಿ ಪಿ ಹಾಕಿದ್ಮೇಲೆ ನಿಮ್ಮ ಅಪ್ಲಿಕೇಶನ್ ಓಪನ್ ಆಗುತ್ತದೆ. ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಸ್ಥಿತಿ ಎಲ್ಲಿರುತ್ತದೆ ಅಂದರೆ ಸ್ಟೇಟಸ್ ಯಾವ ರೀತಿಯಾಗಿರ್ತದೆ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯಾ ಅಥವಾ ಅಪ್ರೂವಲ್ ಆಗಿದೆಯಾ ಅಥವಾ ಸೆಕೆಂಡ್ ಸ್ಟೆಪ್ ಅಲ್ಲಿ ಇದೆಯಾ, ಎಲ್ಲ ಒಂದು ಮಾಹಿತಿ ಇದರಲ್ಲಿ ನಿಮಗೆ ಗೊತ್ತಾಗುತ್ತದೆ. ಇಲ್ಲಿ ನೋಡಿ, ನಿಮ್ಮ ಅಪ್ಲಿಕೇಶನ್ ಸ್ಟೆಪ್ ಒನ್ ಮತ್ತು ಸ್ಟೆಪ್ ಟು ವೆರಿಫಿಕೇಶನ್ ಆಗಿದೆ. ಇನ್ನು ಸ್ಟೆಪ್ ತ್ರೀ ಸ್ಟೆಪ್ ತ್ರೀ ಆದ ಮೇಲೆ ನಿಮ್ಮ ಲೋನ್ ಅನ್ನು ಸ್ಯಾಂಕ್ಷನ್ ಆಗುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.